ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಕಾಫಿ ಗಿಡನ ಹೇಗೆ ಬೆಳೆಯೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಕಾಫಿ ಹಣ್ಣಾಗಿರೋದನ್ನೆಲ್ಲ, ಅಂದರೆ ತುಂಬ ಚೆನ್ನಾಗಿ ಹಣ್ಣಾಗಿರುತ್ತಲ್ಲ ಬಲ್ತಿದ್ದು, ಆ ಥರ ಎಲ್ಲ ಕಾಫಿ ನೋಡಿ ತಗೋಬೇಕು. ಆ ಥರ ತಗೊಂಡಾದಮೇಲೆ ಅದ್ರ ಮೇಲೆ ಇರೋ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಉಳಿದಿರೋ ಬೀಜಗಳಿಗೆ ಅದು ಬೂದಿ ಹಾಕಿಬಿಟ್ಟು ಚೆನ್ನಾಗಿ ಅದನ್ನ ಎಲ್ಲ ಡ್ರೈ ಆಗೋ ಸ್ವಲ್ಪ, ಅಂದರೆ ಬಿಸಿಲಲ್ಲಿ ಒಣಗ್ಸೋಕೆ ಹೋಗಬಾರ್ದು, ನೆರಳಲ್ಲಿ ಒಣಗಿಸ್ಬೇಕು. ಅದು ನೀರೆಲ್ಲ ಆವಿ ಎಲ್ಲ ಆಗೋಗಿ ಒಂದು ಹದಿನೈದು ದಿನ ಅಂತೂ ಒಣಗಿಸ್ಬೇಕು.
ನಾಳೆ ಹಬ್ಬ
ಅಂದರೆ ನೆರಳಲ್ಲೇ ಇಟ್ಬಿಟ್ಟು ಅದು ಒಣಗಿದ್ದಾದಮೇಲೆ ನೀವು ಎಲ್ಲಿ ಜಾಗ ಮಾಡ್ತೀರಾ ಅಂದರೆ ಗಿಡ ಬೀಜ ಹಾಕೋಕ್ಕೆ ಪಾತಿ ಥರ ಅಲ್ಲೆಲ್ಲ ಮಾಡ್ಕೊಳ್ಬೇಕು ಚೆನ್ನಾಗಿ.
ಬರ್ತೀಯಾ? ಬರ್ತೀಯಾ? ಅದಕ್ಕೆ ಒಡ್ನೆ ನಿಂತ್ಕೊ ಚೆನ್ನಾಗ್ತದೆ.
ಈ ಥರ ಅಂದರೆ ಭೂಮಿ ಎಲ್ಲ ಸ್ವಲ್ಪ ಮೆತ್ತು ಮೆತ್ತ ಆಗಿರಬೇಕು, ಗಟ್ಟಿ ಇರಬಾರ್ದು. ಹಂಗಾಗಿ ಈ ಥರ ಆರೆಲ್ಲೆಲ್ಲ ಅಗಿತಾ ಇದ್ದಾರೆ. ಹಂಗೆ ಅಗ್ದಾದ್ಮೇಲೆ ಮೇಲ್ಗಡೆ ಒಂದೇ ಲೆವೆಲಿಗೆ ಬರೋ ಥರ ಮಾಡ್ಕೋಬೇಕು.
ಹ್ಞೂ, ಲೆವೆಲ್ ಎಳೆದ್ನ ಮಾಡೋ.
ಈ ದಪ್ಪ ಎಲ್ಲ ಎಂಟೆ ಕಲ್ಲು ಅದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತಕ್ಕೊಬಿಡಬೇಕು, ಅದನ್ನೆಲ್ಲ ಮೇಲೆ ಇರಬಾರ್ದು.
ಲೆವೆಲ್ ಮಾಡಕ್ಕೆ ಡಬ್ಬ ಕೊಡೆ.
ಹಂಗೆ ಮಾಡ್ಕೊಂಡಾದ್ಮೇಲೆ ಒಂದೇ ಲೆವೆಲಿಗೆ ಬರೋಂಗೆ, ಅಂದರೆ ನೈಸ್, ಅಂದರೆ ಒಂದೇ ಲೆವೆಲ್ ಬರುತ್ತಲ್ಲ ಜಾಗ, ಆ ರೀತಿ ಮಾಡ್ಕೋಬೇಕು.
ಇವೆಲ್ಲ ಬಿದಿರ್ದು ಇದೆ ನೋಡು.
ನೋಡಿ, ಇದು ಒಂದು ಲೆವೆಲಿಗೆ ಆದಂಗೆ.
ನವಿಲು ನಾಯಿ ನರಿ ಎಲ್ಲ.
ಅದು ಇನ್ನೂ ಸರಿ ಸರಿ ಮಾಡೋಕ್ಕೆ
ಸಾಕೇನಮ್ಮ?
ಹ್ಞೂ.
ಒಂದೇ ಲೆವೆಲಿಗೆ ಬರೋಕ್ಕೆ ನೋಡಿ ಒಂದು ಕಡ್ಡಿ ಸಹಾಯದಿಂದ ಹಿಂಗೆ ಒಂದೇ ಲೆವೆಲಿಗೆ ಮಾಡ್ಕೋತಿದ್ದಾರೆ. ಹಂಗೆ ಮಾಡ್ಕೊಂಡಾದ್ಮೇಲೆ ಅದೇನು ಬೀಜ ಇರುತ್ತೆ, ಒಣಗಿ ಒಣಗಿಸಿಟ್ಟಿದ್ದ ಬೀಜ ಇರುತ್ತಲ್ವ, ಕಾಫಿ ಬೀಜ, ಅದನ್ನು ನಾವು ಹಿಂಗೆ ಹಾಕ್ಕೋಬೇಕು. ಅಂದರೆ ತುಂಬ ದಪ್ಪ ಹಾಕೋಕ್ಕೆ ಹೋಗ್ಬಾರ್ದು, ದಪ್ಪ ಹಾಕಿದರೆ ಗಿಡ ಬಂದಾಗೆಲ್ಲ ಕೊಳ್ತೋಗ್ಬಿಡುತ್ತೆ. ಸ್ವಲ್ಪ ತೆಳ್ಳಗೆ ಹಾಕ್ಕೊಂಡು ನೋಡ್ಕೊಳ್ಳಿ. ಆಮೇಲೆ ಇದ್ರ ಮೇಲೆ ಹಾಕೋಕ್ಕೆ ಸ್ವಲ್ಪ ಮಣ್ಣು ಬೇಕಲ್ವ, ಅದಕ್ಕೆ ಇದು ನೈಸ್ ಮಣ್ಣಾಗಿರಬೇಕು. ಇದರಲ್ಲೂ ದಪ್ಪ ದಪ್ಪ ಎಂಟೆ ಕಲ್ಲು ಅದೇನು ಇರಬಾರ್ದು. ಸ್ವಲ್ಪ ನಿ ನೋಡಿಬಿಟ್ಟು ಅದನ್ನೆಲ್ಲ ತಗೊಳ್ಳಿ. ಸ್ವಲ್ಪ ಮಣ್ಣು ನೈಸಾಗಿದ್ದರೆ ಒಳ್ಳೆಯದು. ಎಂಟೆ ಎಲ್ಲ ತೆಗೆದ್ಬಿಟ್ಟು ಆ ಮಣ್ಣನ್ನ ತಕ್ಕೊಳ್ಳಿ. ಅದನ್ನ ತಕ್ಕೊಂಡಾದಮೇಲೆ ಬೀಜ ಹಾಕಿರ್ತೀರಲ್ಲ, ಅದ್ರ ಮೇಲೆ ತೆಳ್ಳಗೆ ಹಾಕ್ಕೊಂಡು ಬರಬೇಕು. ದಪ್ಪ ಹಾಕೋಕೆ ನೋಡಿ, ಇದು ಎಂಟೆ ಎಲ್ಲ ಮೇಲ್ಗಡೆ ಬಂದಿದ್ದೆಲ್ಲ ತೆಗಿತಾ ಇದ್ದಾರೆ. ದಪ್ಪ ದಪ್ಪ ಇರೋದನ್ನೆಲ್ಲ, ತೆಳ್ಳಗಿರೋದನ್ನ ಮಾತ್ರ ಬೀಜದ ಮೇಲೆ ಹಾಕಬೇಕು. ಬೀಜದ ಮೇಲೆ ಹಾಕಬೇಕಾದ್ರೆ ತುಂಬ ದಪ್ಪ ಹಾಕಬೇಡಿ, ಸ್ವಲ್ಪ ಅಂದರೆ ಬೀಜ ಕಾಣ್ದಿದ್ದಂಗೆ ಮಾತ್ರ ಮಾಡಿದರೆ ಸಾಕು. ಅಂದರೆ ನೋಡೋಕ್ಕೆ ಕಾಣಬಾರ್ದು, ಅದು ಮುಚ್ಚಬೇಕಷ್ಟೆ. ತುಂಬ ದಪ್ಪ ಹಾಕಿದರೆ, ಮಣ್ಣೇನಾದರೂ ದಪ್ಪ ಹಾಕಿದರೆ ಚೆನ್ನಾಗಿ ಬರಲ್ಲ ಬೀಜ. ಹಾಗಾಗಿ ಸ್ವಲ್ಪ ಅದಕ್ಕೆ ಹಾಕಬೇಕಾದ್ರೆ ತೆಳ್ಳಗೆ ಹಾಕ್ಕೊಳ್ತಾ ಬನ್ನಿ. ನೋಡಿ, ಜಸ್ಟ್ ಹಿಂಗೆ ಇಷ್ಟ, ಒಟ್ಟಾರೆ ಬೀಜ ಕಾಣೆ ಕಾಣಬಾರ್ದು ಅಷ್ಟೇ, ಹಂಗೆ ಹಾಕಬೇಕು. ದಪ್ಪ ಹಾಕಿದರೆ ಬೀಜಗಳು ಚೆನ್ನಾಗಿ ಬರಲ್ಲ, ಮತ್ತು ಅಲ್ಲೇ ಕೊಳ್ತೋಗ್ಬಿಡುತ್ತೆ. ಈಗ ಇದಿಷ್ಟೆಲ್ಲ ಆದಮೇಲೆ ಫೈನಲಾಗಿ ಇದಕ್ಕೆ ಮುಚ್ಚೋಕ್ಕೆ ಈ ಹುಲ್ಲಿರುತ್ತಲ್ವ, ಈ ಭತ್ತದ್ದು ಹುಲ್ಲು, ಅದನ್ನ ನಾವು ಒಣಗಿದ್ನ ತಗೊಳ್ತೀವಿ. ಮೋಸ್ಟ್ಲಿ ಈ ಥರ ದರ್ಗು ಹಂಗೆಲ್ಲ ಇರುತ್ತಲ್ಲ, ಆ ಥರ ಎಲ್ಲ ಹಾಕ್ಬೋದು ಅನಿಸುತ್ತೆ. ಬಟ್ ನಾವು ಈ ರೀತಿ ಮಾಡ್ತೀವಿ, ಬೇರೆ ಕಡೆ ಎಲ್ಲ ಹೇಗೆ ಮಾಡ್ತಾರೋ ಗೊತ್ತಿಲ್ಲ. ನೀವು ಹಾಕೋದಾದರೆ ಈ ಥರ ಹುಲ್ಲು ಸಿಕ್ಕೇ ಸಿಗುತ್ತಲ್ವ, ಆ ಥರದನ್ನೇ ಹಾಕಿ ಟ್ರೈ ಮಾಡಿ.
ಬೀಜ ಮುಚ್ಚಂಗೆ ಹಾಕ್ಬೇಕೇನೆ? ಬೀಜ ಮುಚ್ಚಂಗೆ.
ಒಟ್ಟಾರೆ ಇದೆಲ್ಲ ಮುಚ್ಚಬೇಕು, ಯಾವ ಬೀಜ ಏನೂ ಕಾಣೋಕ್ಕೆ ಹೋಗಬಾರ್ದು ಮೇಲೆ.
ನೀವು ದಪ್ಪ ಹಾಕಿರಿ ಅಂದ್ಬಿಟ್ರೆ ನೀವು
ಆದರೆ ತುಂಬ ದಪ್ಪ ಮಣ್ಣು ಹಾಕಬೇಡಿ, ಜಸ್ಟ್ ಅದು ಬೀಜ ಕಾಣ್ದಿದ್ದಂಗೆ ಮಾಡಿಕೊಂಡ್ರೆ ಸಾಕು.
ಅವು ಕಲ್ಲು ನಿಲ್ತಾವಲ್ಲ.
ಅಷ್ಟು ಆ ಮಣ್ಣು ಹಾಕಿದ ಮೇಲೆ ಆ ಹುಲ್ಲಿರುತ್ತಲ್ವ, ಅದನ್ನ ಅದ್ರ ಮೇಲ್ಗಡೆ ತೆಳ್ಳಗೆ ಹಾಕಬೇಕು. ತೆಳ್ಳಗಂದರೆ ತುಂಬ ತೆಳ್ಳಗೇನು ಬೇಡ, ದಪ್ಪನೂ ಫುಲ್ ಏನು ಬೇಡ. ಒಟ್ಟಾರೆ ಆ ಮಣ್ಣೇನು ಕಾಣಬಾರ್ದು. ಏನು ನಾವೇನೇ ನೀರು ಹಾಕಿದರೂ ಅಲ್ಲಿ ಮಣ್ಣು ಹೋಗಬಾರ್ದು. ಅದಕ್ಕೋಸ್ಕರ ನಾವು ಈ ಹುಲ್ಲನ್ನ ಮೇಲ್ಗಡೆ ಹಾಕ್ತೀವಿ. ನಿಮಗೆ ಹುಲ್ಲೇನಾದ್ರು ಸಿಗದಿದ್ರೆ ಈ ಮೆಸ್ಸು ಸಿಗುತ್ತೆ ನೋಡಿ, ಸೈಡ್ಗೆಲ್ಲ ಕಟ್ತಾರೆ ನೋಡಿ, ಏನು ಕಾಣಬಾರ್ದು ಅಂತ, ಆ ಥರ ಮೆಸ್ ಹಾಕಿದ್ರೂ ಆಗುತ್ತೆ. ಆದರೆ ನಮಗೆ ಆ ಬೀಜ ಬರೋದು ಗೊತ್ತಾಗಬೇಕು, ಕಾಣೋಕ್ಕೋಸ್ಕರ ನಾವು ಇಲ್ಲಿ ಹುಲ್ಲು ಹಾಕ್ತೀವಿ. ಮೆಸ್ ಹಾಕಿದ್ರೆ ಏನು ಗೊತ್ತಾಗಲ್ಲ, ಫುಲ್ಲು ಕವರ್ ಆಗಿಬಿಡುತ್ತಲ್ಲ. ಹಾಗಾಗಿ ಮತ್ತು ಮೆಸ್ ಹಾಕೋದ್ರಿಂದ ಬಂದಿದ್ದ ಮೊಳಕೆಗಳೆಲ್ಲ ಒಡೆದೋಗುತ್ತೆ. ಹಾಗಾಗಿ ಮೆಸ್ಗಿಂತ ಹುಲ್ಲೇ ತುಂಬ ಒಳ್ಳೆಯದು ಹಾಕೋದ್ರಿಂದ ಹಾಕೋಕ್ಕೆ. ಹಾಗೆ ಇದು ಹುಲ್ಲೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಒಂದ್ಸಲ ನೀರು ಹಾಕ್ಬಿಡಿ. ಈಗಲೇ ಒಂದು ಎರಡು ಸಲ ಹಾಕ್ಬಿಡಿ ಬೀಜ ಹಾಕಿದ ದಿನ. ಮತ್ತು ಡೈಲಿ ಒಂದೊಂದು ಸಲ ಹಾಕಿದರೆ ಸಾಕು ನೀರು. ಮತ್ತು ತುಂಬಾ ನೀರು ಹಾಕೋಕ್ಕೆ ಹೋಗಬಾರ್ದು, ಯಾಕಂದರೆ ಮೊಳಕೆ ಎಲ್ಲ ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ಡೈಲಿ ಒಂದು ಸಲ ಹಾಕಿದರೆ ಸಾಕು. ಇವಾಗ ಹಾಕಿದ ದಿನ ಮಾತ್ರ ಒಂದೆರಡು ಸಲ ಚೆನ್ನಾಗಿ ಹಾಕಿದರೆ ಸಾಕು. ಹಾಗೆ ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಏನೇ ಅಪ್ಡೇಟ್ಸ್ ಇದ್ದರೂ ಕೊಡ್ತಾ ಇರ್ತೀವಿ.